Karnataka ಕೇರಳ ಗಡಿ ತಲಪಾಡಿಯಲ್ಲಿ ಇಂದು ಮಧ್ಯಾಹ್ನ ಒಂದು ಮೂವತ್ತರ ಸುಮಾರಿಗೆ ಭೀಕರ ಅಪಘಾತ ಸಂಭವಿಸಿತು. ಅದರಲ್ಲಿ ಐವರು ಮೃತಪಟ್ಟಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಆ ಘಟನಾ ಸ್ಥಳದಲ್ಲಿ ನಾವಿದ್ದೇವೆ. ನಮ್ಮನ್ನ ಹಿಂದ್ಗಡೆ ನೀವು ನೋಡ್ತಾ ಇರೋದು ಬಸ್ ಇದೆ, ಅಪಘಾತಕ್ಕೆ ಕಾರಣವಾದ ಬಸ್ ಇದೆ. ಅದರ ನಂತರ ಅಲ್ಲಿ ನಜ್ಜುಗುಜಾದ ರಿಕ್ಷಾ ಇದೆ ಮತ್ತು ಅದರ ಘಟನಾ ಸ್ಥಳದಲ್ಲಿದ್ದ ಜನರು ಕೂಡ ಇದ್ದಾರೆ. ಏನೆಲ್ಲ ನೋಡಿದ್ದಾರೆ, ಹೇಗೆಲ್ಲ ನೋಡಿದ್ದಾರೆ ಮತ್ತು ಆ ಅಪಘಾತಕ್ಕೆ ಕಾರಣ ಏನು, ಇದನ್ನೆಲ್ಲ ನಿಮಗೆ ಜನರ ಮೂಲಕ ತಿಳಿಸುವ ಪ್ರಯತ್ನ ಮಾಡ್ತೇನೆ. ಬನ್ನಿ ನೋಡು.
ಬಸ್ಸು ಅಲ್ಲಿಂದ ಬರ್ತಿದ್ದು, ರಿಕ್ಷಾ ಇಲ್ಲಿಂದ ಹೋಗ್ತಿತ್ತು. ರಿಕ್ಷಾ ಅಲ್ಲಿ ಬರ ಕಂಡಾಟ ಸ್ಪೀಡ್ ಇತ್ತು ಬಸ್ಸು, ಅದನ್ನು ಸಡನ್ ಬ್ರೇಕ್ ಹೊಡಿದ. ಬ್ರೇಕ್ ಹೊಡಿಗ ಬಸ್ ಫುಲ್ ತಿರುಗಿ ರಿಕ್ಷಾಕ್ಕೆ ಬಡಿಯಿತು. ಅಲ್ಲಿಂದ ಅದೇ ಬಸ್ಸಲ್ಲಿ ಸ್ಪೀಡ್ ರಿವರ್ಸ್ ಬಂದು ಇಲ್ಲಿ ಒಂದು ರಿಕ್ಷಾ ಇತ್ತು, ಅಲ್ಲಿಗೆ ಹೊಡೆಯಿತು. ಅಲ್ಲಿ ಎರಡು ಹೆಂಗಸರು ಇದ್ದರು, ಅವರಿಗೆ ಸಹ ಪೆಟ್ಟಾಗಿದೆ. ಅದರಲ್ಲಿ ಇದರ ಸ್ಪಾಟ್ ಖಾಲಿ ಆಗಿದ್ದಾರೆ ಎಲ್ಲರೂ. ಮತ್ತು ಅದರ ಟೈರ್ ಎಲ್ಲ ಫ್ಲ್ಯಾಟ್ ಆಗಿದೆ, ಏನಿಲ್ಲ. ಆ ಟೈರ್ ಬ್ರೇಕ್ ಹಾಕಿದ್ರೆ ನಿಲ್ಲಕ್ಕೆ ಇಲ್ಲ, ಹತ್ತ ಸ್ಪೀಡ್ ಇತ್ತು ಬಸ್.
ಸೊ ಆ ಸಮಯ ಮಳೆ ತಂದು ಮಳೆ
ಮಳೆ ಇತ್ತು, ಕಂಡಾಟ ಮಳೆ ಇತ್ತು. ಇದು ಹೊಸ ಡಾಮರ್ ಮೊನ್ನೆ ಆದದ್ದು, ಅದು ಜಾರ್ತದೆ ನಮಗೆ ಗೊತ್ತುಂಟು, ಅದು ಜಾರ್ತದೆ. ಬ್ರೇಕ್ ಆದರೆ ನಿಲ್ಲುವುದಿಲ್ಲ ಬಸ್. ಇವತ್ತು ರಜೆ ಇದೆ, ಮಕ್ಕಳಿಲ್ಲ, ಶಾಲೆ ಮಕ್ಕಳು ಇಲ್ಲದ್ರೆ ಇಲ್ಲಿ ಬಸ್ನಲ್ಲಿ ನಿಲ್ತಾರೆ ಶಾಲೆ ಮಕ್ಕಳು. ಅದರಲ್ಲಿ ಮಕ್ಕಳು ಇರಲಿಲ್ಲ ಇವತ್ತು, ಅದರಿಂದ ಮಕ್ಕಳೆಲ್ಲ ಬಚಾವಾದರು. ಇದು ಏನಾದರೂ ಮಾಡಬೇಕಂದ್ರೆ ಇವರು ರೋಡ್ ಇಷ್ಟು ಹಾಗೆಲ್ಲ ಮಾಡಿ ಕೊಟ್ಟಿದ್ದಾರೆ, ಅದು ಓವರ್ ಸ್ಪೀಡ್ ಬಂದವರಿಗೆ ಏನು ಮಾಡಲಿಕ್ಕೆ ಆಗುದಿಲ್ಲಲ್ಲ. ಅಲ್ಲಿ ಅಲ್ಲೇ ಹಳದಿ ಲೈನ್ಸ್ ಎಲ್ಲ ಹಾಕಿದ್ದಾರೆ, ಅದು ಹಳದಿ ಲೈನ್ ಅನ್ಸದೆ ಸ್ಲೋ ಮಾಡಬೇಕು ಗಾಡಿ, ಅವರು ಮಾಡುದಿಲ್ಲಲ್ಲ, ಬರುವುದೇ ಸ್ಪೀಡ್.
ನಾನು ಇಲ್ಲಿಂದ ಶಬ್ದ ಕೇಳಿ ಓಡುವಾಗ ಒಂದು ಅಜ್ಜಿ ಮತ್ತೊಂದು ಅಜ್ಜಿ ಅಲ್ಲಿ ಬಿದ್ದಿದ್ದಾರೆ. ಅಜ್ಜಿಯನ್ನು ಎಲ್ಲರೂ ಕೂಡಿ ಎತ್ತಿದ್ದಾರೆ, ಅವರು ಬೊಬ್ಬೆ ಹೊಡೆಯುತ್ತಿದ್ದಾರೆ, ಅಷ್ಟೇ ನನಗೆ ಗೊತ್ತು, ಬೇರೆ ಏನಿಲ್ಲ. ಮತ್ತೆ ನಾನು ನೋಡಿ ಬಂದೆ ಇಲ್ಲಿಗೆ.
ಅವರು ಅಂದರೆ ಕಂಪ್ಲೀಟ್ ಅದು ಡ್ಯಾಮೇಜ್ ಆಗಿತ್ತಂದರೆ ಫುಲ್ ಜಾಮ್ ಆಗಿತ್ತು. ಒಳಗಿದ್ದವರನ್ನು ಎಳೆದು ತೆಗೆದರು ಅಷ್ಟೇ. ಡ್ರೈವರೊಂದು ಎದುರಿಗೆ ಬಿದ್ದಿದ್ರು. ಅದ ನಂತರ ಇವರನ್ನು ಒಳಗಿದ್ದವರನ್ನೆಲ್ಲ ಎಳೆದು ತೆಗೆದ್ರು. ತೆಗೆದು ಕೂಡಲೇ ಆಂಬುಲೆನ್ಸ್ ಮೂಲಕ ಕೊಂಡೋದ್ರು.
ಒಂದು ಬಸ್ಸು ಆ ಸೈಡ್ನಿಂದ ಬರ್ತಾ ಇತ್ತು, ಮತ್ತೊಂದು ಈ ಬಸ್ಸು ಇದು ಅದನ್ನು ಓವರ್ಟೇಕ್ ಮಾಡಲಿಕ್ಕೆ ಬೇಕಾಗಿ ಇಲ್ಲಿಂದ ಬರ್ತಾ ಇದ್ದದ್ದು. ಹಾಗೆ ಅದು ಇಲ್ಲಿ ಬ್ರೇಕ್ ಹೊಡೆದ, ಹೊಡೆಯುವಾಗ ಜಾರಿ ಜಾರಿ ಅದಕ್ಕೆ ಹೊಡೆದು ಪುನಃ ಲಿವರ್ಸೇ ಬಂದು ಇಲ್ಲಿ ಹೊಡೆಯಿತು.
ಕಾಂಪಿಟೇಷನ್ ಮತ್ತು ಓವರ್ ಸ್ಪೀಡ್. ಒಮ್ಮೊಮ್ಮೆ ನಾಲ್ಕು ನಾಲ್ಕು ಐದು ಬಸ್ ಒಟ್ಟಿಗೆ ಹೋಗ್ತದೆ. ಅವರಿಗೆ ಇದಿಲ್ಲ, ಅವ್ರಿಗೆ ಕಲೆಕ್ಷನ್ ಬೇಕೇನಿಲ್ಲ, ಅವರು ಒಟ್ಟು ಡ್ಯೂಟಿ ಆದರೆ ಆಯಿತು.
ಇಲ್ಲದಿದ್ರೆ ಒಂದು ಬಸ್ ಇಲ್ಲ, ಅರ್ಧ ಗಂಟೆ ಮಕ್ಕಳು ಕಾಯ್ಬೇಕು.
ಅದೇ ಟೈಮಿಗೆ ನಾನು ಮಾಡದಿಂದ ಹತ್ತಿದ್ದೇನೆ, ಒಂದು ಇಪ್ಪತ್ತ ಒಂದು ಇಪ್ಪತ್ತಕ್ಕೆ ನಾಲ್ಕು ಬಸ್ ಒಟ್ಟಿಗೆ. ನಾಲ್ಕು ಬಸ್ ಒಟ್ಟಿಗೆ ಬಂದಿದೆ.
ಸಂಜೆ ನಾಲ್ಕು ಸಂಜೆ ನಾಲ್ಕುವರೆಗೆ mangalore ಇಂದ ಬರು ಬಸ್ ಬರುವಾಗ ಮಕ್ಕಳು ಇರ್ತಾರಲ್ಲ, ಅರ್ಧ ಗಂಟೆ ಒಂದು ಗಂಟೆ ಕಾಯ್ತಾರೆ, ಮನೆಗೆ ಮುಟ್ಟುವಾಗ ಎಂಟು ಗಂಟೆ ಆಗ್ತದೆ.
ಅದರಲ್ಲಿ ಕಂಡ ಕೂಡ ಲ್ಯಾಸ್ ಮಾತಾಡ್ತಾನೆ ನನ್ನ ಹತ್ರ.
ಅಷ್ಟು ಕೇರ್ಲೆಸ್ ಅವರಿಗೆ.
ದನಗಳನ್ನು ಕೊಂಡು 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 ಹೋಗುವ ಬಸ್ ಅಂತ ಆಗ್ತದೆ.
ಅದು ಬ್ರೇಕ್ ಫೇಲ್ ಅಲ್ಲ, ಬ್ರೇಕ್ ಫೇಲ್ ಆದರೆ ಇಲ್ಲಿ ನಿಲ್ಲಲಿಕ್ಕೆ ಸಾಧ್ಯನೇ ಇಲ್ಲ, ಸೀದಾ ಅಲ್ಲಿ ಕೆಳಗೆ ಹೋಗ್ಬೇಕು. ಅದು ಅಂದರೆ ಅವರ ಇದೇ ಗೋಸ್ಪರಿಯಲ್ಲಿ ಆಗುವುದು ಅದು.
ಕುಟುಂಬದ ಕೌಟುಂಬಿಕ ಹಿನ್ನೆಲೆ ಬಗ್ಗೆ.
ಹೌದು, ಅವರಾದರೆ ಕೆ ಎಸ್ ರೋಡ್ ಪಾರ್ಕಲ್ಲಿ ಆಟೋ ರಿಕ್ಷಾದವರು, ಪಾಪದವರು, ಮತ್ತು ಅವರ ಮೇಲೆ ಕಿನ್ಯದಲ್ಲಿ ತುಂಬ ಬೇಜ ಬೇಸರದಲ್ಲಿ ಇದ್ದೇವೆ ನಾವು.
ಹಾಂ ಹಾಂ ಎಲ್ಲಿ ಎಲ್ಲಿ ಮನೆಯಲ್ಲಿ ಅವ್ರದ್ದು? ಹಾಂ ಹಾಂ
ಆದರೆ ಅವರ ಪರಿಚಯದವರೇ, ಒಂದು ತುಂಬ ಬಡವರು.
ಹಾಂ ಹಾಂ ಹಾಂ
ಆದರೆ ಇದು ಇವರು ಬಸ್ ಅಂದರೆ ಒಂದು ನಮ್ಮ karnataka ಬಸ್ ಅಂದರೆ ಕ ಈ ಐವತ್ತು ಓಡೋದು ಐದು ಹತ್ತು ಹತ್ತು ಬಸ್ ಒಟ್ಟಿಗೆ ಕಾಂಪಿಟೇಷನ್ ಹೋಗೋದ್ರಿಂದ ಈ ಅಪಘಾತಕ್ಕೆ ಕಾರಣ.
ಇದಕ್ಕೆ ಫಿಟ್ನೆಸ್ ಉಂಟು, ಈಗ ಇನ್ಶೂರ್ ಇಲ್ಲ, ಪೊಲ್ಯೂಷನ್ ಇಲ್ಲ.
ಹಾಂ ಹಾಂ
ಅದೇ ಪ್ರೈವೇಟ್ ಗಾಡಿ ಆದಿದ್ರೆ ಆರ್ ಟಿ ಒ ಒಮ್ಮೆ ಎರಡು ಸಾವಿರ, ಮತ್ತು ನಾಲ್ಕು ಸಾವಿರ, ಎಂಟು ಸಾವಿರ, ಹದಿನಾರು ಸಾವಿರ ಮತ್ತು ಇಪ್ಪತ್ತು ಸಾವಿರ ಹಾಗೆ ಹಾಕ್ಕೊಂಡು ಹೋಗ್ತಾರೆ. ಇವರು ಎಷ್ಟು ವರ್ಷ ಆಯಿತು ಇನ್ಶೂರ್ ಕಟ್ಟದೆ
ಇನ್ಸೂ ಇನ್ಸೂರ್ ಅಲ್ಲ ಅಂತ ನಿಮಗೆ ಗೊತ್ತಾಯ್ತು? ಎಷ್ಟು ವರ್ಷ ಆಯ್ತು ಅಂತ ನೋಡ್ತಾ ಇದ್ದೀರಿ ನೀವು?
ನೋಡಿದ್ದು. ಈಗ ನಾನು ಆ್ಯಪಲ್ಲಿ ಸಿಸ್ಟಮ್ ಹೊತ್ತುವಾಗ ಇದಕ್ಕೆ ಇನ್ಶೂರ್ ಇಲ್ಲ, ಎನ್ ಎ ನೋ ಅಂತ ಉಂಟು ನೋಡಿ. ಈಗೆಲ್ಲ ಗಾಡಿ ಓಡಿಸಿದ ಪ್ರ ಪಬ್ಲಿಕ್ಕಿಗೆ ಎಂತ ಪ್ರ ಅವರು ಇನ್ಶೂರ್ ಇಲ್ಲದ್ರೆ ಪ್ರ K S R T C insurance claim ಮಾಡುವುದಿಲ್ಲ. ಅದು ನಮಗೆ ಅನುಭವ ಉಂಟು ಮೊದಲಿನದ್ದು. ಒಂದು ರೂಪಾಯಿ ಅವರು ಕೊಡುವುದಿಲ್ಲ, ಗೊತ್ತಾಯ್ತಾ? ಇನ್ಶೂರ್ನ ಇದ್ದರೆ ಇನ್ಶೂರ್ನ ನಮಗೆ ಪಬ್ಲಿಕ್ ನಮಗೆ ಈಗ ಮರಣ ಹೊಂದಿದ್ದಾರೆ, ಅವರಿಗೆ ಇನ್ಶೂರ್ ಹತ್ರ ನಮಗೆ ಫೈಟ್ ಮಾಡ್ಬೋದು. ಈ K S R T C ಹತ್ರ ಯಾರು ಫೈಟ್ ಮಾಡ್ಲಿಕ್ಕೆ ಹೋಗ್ತಾರೆ? ಆ ಈಗ ಈಗ ಈ ಕೆ ಎಸ್ ಆರ್ ಟಿ ಸಿಯ ಅಸಡ್ಡೆಯಿಂದ ಈಗ ಆಯ್ತು ಇದು ಒಂದು ಐದು ಜೀವ ಹೋಯ್ತು. ಎರಡನೇದು, ಇವರು ಗಾಡಿ ಪರ್ಫೆಕ್ಟ್ ಮಾಡುವುದಿಲ್ಲ, ಟೈರ್ ಹಾಕುವುದಿಲ್ಲ, ಇನ್ಶೂರ್ ಕಟ್ಟುವುದಿಲ್ಲ, ಪೊಲ್ಯೂಷನ್ ಮಾಡುವುದಿಲ್ಲ. ನೋಡಿ, ಇವ್ರ ಹತ್ರ ಯಾರು ಕೇಳೋದು?